ನಾವು ತಿನ್ನೋದು ಇಷ್ಟು ರಾಗಿ ಮುದ್ದೆ, ನಾವು ಇವ್ ನಂಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ತಿನ್ನಲ್ಲ ನಾವು. ಇಷ್ಟಕ್ಕಿದು ಕಿತ್ಕೊಳಕ್ಕೆ ಇಷ್ಟು ಈ ಥರ ಮಾಡ್ತಾವ್ರೆ. ದೇವ್ರು ಒಳ್ಳೇದು ಮಾಡ್ತಾನ ಅವನ್ಕ.
ನೀವು ಎ ಸಿ ರೂಮಲ್ಲಿ ತಿನ್ಬೇಕಾದ್ರೆ ನಾವು ಇಲ್ಲಿ ಬೆಳೆದು ಕೊಡಬೇಕು, ನೀವು ಅಲ್ಲಿ ತಿನ್ನಬೇಕು. ಈ ಭೂಮಿನ ಕಿತ್ಕೊಂಡ್ಬಿಟ್ರೆ ನಾವು ಬೆಳೆದು ಕೊಡೋದೆಲ್ಲಿ, ನೀವು ಎ ಸಿ ರೂಮಲ್ಲಿ ಕುತ್ಕೊಂಡು ತಿನ್ನೋದೆಲ್ಲಿ?
ಡಬ್ಬಲೆಲ್ಲ ಕೋಟಿಗಳು ಪದ್ಮಗಳು ಕೊಡಲಿ, ನಾವು ಜಮೀನು ಬಿಡಲ್ಲ ಬಿಡಲ್ಲ.
ಒನಕೆ ಓಬಮ್ಮನ ಓಡಾಡ್ದಂಗೆ ಎಲ್ಲ ನನ್ನಂಗೆ ಹೆಣ್ಣೆಂಗಸ್ರನ್ನೆಲ್ಲ ಕರ್ಕೊಂಡು ಪರ್ಕಳೆತ್ಕೊಂಡು ಹೆಸ್ರಿದ್ದೋಗ್ಬಿಡ್ಬೇಕು. ಮುಟ್ಟಿಸೋ ಗಂಟನೂ ಸರ್ದೀನಿ, ಬಿಡಲ್ಲ ಬಿಡಲ್ಲ. ಅವನು ಎಷ್ಟೇ ಹೋರಾಟ ಮಾಡಲಿ.
ದೇವನಹಳ್ಳಿಯ ರೈತರು ಕಳ್ಕೋತಾ ಇರೋದು ಬರೀ ಭೂಮಿಯನ್ನಷ್ಟೇ ಅಲ್ಲ, ಅವರ ಬದುಕನ್ನು.
ಜೀವನನೂ ಹೋಗ್ತಾನೆ, ಭೂಮಿ ಹೋದ್ಮೇಲೆ ಜೀವನನೂ ಇಲ್ಲ ಅಷ್ಟೇ. ಇನ್ನೇನು ಮಾಡ್ತೀವಿ, ಕೂಲಿ ನಾಲಿ ಹೋಗಿ ಜೀವನ ಮಾಡಬೇಕು.
ನನ್ನ ಕಂಪ್ನಿಗೆ ಹೋಗೋದಕ್ಕಿಂತ ನನಗೆ ಇಲ್ಲೇ ನಮ್ಮಪ್ಪ ಜೊತೆ ಹೊಲದಲ್ಲಿ ಪ್ಯಾಂಟ್ ಮೇಲೆ ಎಳ್ಕೊಂಡು ಗುದ್ಲಿ ಎತ್ಕೊಂಡು ಲಾಗೋಡ್ ಚೆಲ್ಲೋದೇ ನಂಗೆ ಇಷ್ಟ.
ಸರ್ಕಾರಕ್ಕೆ ಇಂಥ ಫಲವತ್ತಾದ ಕೃಷಿ ಭೂಮಿ, ಕೃಷಿ ಯೋಗ್ಯ ಭೂಮಿಯನ್ನು ಕೊಟ್ಟರೆ ನಮಗೆ ಈ ಥರ ಕೆಮಿಕಲ್ ಬಂದು ನಮ್ಮ ನಮ್ಮ ಅಸ್ತಿತ್ವನೇ ಕಳ್ಕೊಂತೀವಿ, ಮತ್ತು ಭೂಮಿನೂ ಸಹ ಅದು ಸತ್ವ ಕಳ್ಕೊತದೆ. ಈ ಕೆ ಈ ಫ್ಯಾಕ್ಟ್ರಿ ಬಂದಿರೋದ್ರಿಂದ ನಮ್ಮ ಬದುಕೇ ಸರ್ವನಾಶ ಆಗುತ್ತೆ.
ತಮ್ಮ ಭೂಮಿಯಲ್ಲಿ ಕೃಷಿ ನಡೆಸುತ್ತಾ ಸುಖವಾದ ಜೀವನ ನಡೆಸ್ತಾ ಇದ್ದವರು ದೇವನಹಳ್ಳಿಯ ರೈತರು.
ಸರ್, ಇದು ನಮ್ಮ ತಾಯಿ ಮಡಲು ಸರ್. ನಮ್ಮ ತಾಯಿನ ಮಾರ್ಕೊಂಡಂಗೆ ಈ ಭೂಮಿನ ಮಾರ್ಕೊಳೋದು, ನಮ್ಮ ತಾಯಿನ ಬಿಟ್ಟಂಗೆ ಭೂಮಿನ ಬಿಡೋದು. ಏನು ಮಾಡಿದ್ರು ನಾವು ಭೂಮಿನ ಬಿಡಲ್ಲ.
ನಾವು ಕೈಗಾರಿಕೆಗಳು ಮಾಡಿ ನಾವು ಬೇಡ ಅಂತಿದ್ವರೆಗೂ ಎಲ್ಲೂ ಕೈಗಾರಿಕೆ ವಿರೋಧಿಗಳು ನಾವು ಅಲ್ವೇ ಅಲ್ಲ. ಆದರೆ ಫಲವತ್ತಾದ ಕೃಷಿ ಭೂಮಿಲೇ ಕೈಗಾರಿಕೆ ಯಾಕೆ ಮಾಡಬೇಕು ಅಂತ ನಮ್ಮ ಮೊದಲನೇ ಪ್ರಶ್ನೆ ಈ ಸರ್ಕಾರಕ್ಕೆ.
ನಮ್ಮ ಜಮೀನಿನಲ್ಲಿ ಕೃಷಿ ಬೆಳೆದು ನೆಮ್ಮದಿಯ ಜೀವನ ನಡೆಸುತ್ತಿದ್ದೇವೆ. ಹತ್ತರಿಂದ ಹದಿನೈದು ಜನರಿಗೆ ಕೆಲಸ ನೀಡಿ ಹಾಯಾಗಿದ್ದೇವೆ. ಈಗ ನಮ್ಮ ಭೂಮಿಯನ್ನ ಕಿತ್ತು ನಮ್ಮನ್ನೇ ಕೂಲಿ ಕಾರ್ಮಿಕರನ್ನಾಗಿ ಮಾಡಲು ಹೊರಟಿದೆ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ. ಜೀವ ಬೇಕಾದರೂ ನೀಡ್ತೇವೆ, ಆದರೆ ನಮ್ಮ ಭೂಮಿ ನೀಡಲ್ಲ. ಇದು ದೇವನಹಳ್ಳಿಯ ಚನ್ನರಾಯಪಟ್ಟಣದ ರೈತರ ಮಾತು. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೊಂದಿಕೊಂಡಂತೆಯೇ ವೈಮಾನಿಕ ಮತ್ತು ರಕ್ಷಣಾ ಪಾರ್ಕ್ ನಿರ್ಮಾಣಕ್ಕಾಗಿ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಒಟ್ಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನಕ್ಕೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಅಂದರೆ KIADB ಮುಂದಾಗಿದೆ. ಇದರಲ್ಲಿ ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಎಕರೆ ಭೂಸ್ವಾಧೀನಕ್ಕೆ ಮಂಡಳಿಯು ಇತ್ತೀಚೆಗೆ ಅಂತಿಮ ಅಧಿಸೂಚನೆ ಹೊರಡಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯ ಸರ್ಕಾರವು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದಾಗಿನಿಂದಲೂ ಭೂಸ್ವಾಧೀನವನ್ನು ವಿರೋಧಿಸಿ ಇಲ್ಲಿನ ರೈತರು ನಡೆಸುತ್ತಿರುವ ಧರಣಿ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಒಂದಕ್ಕೆ ಸಾವಿರದ ನೂರ ಎಂಬತ್ತ ನಾಲ್ಕನೇ ದಿನಗಳನ್ನು ಪೂರೈಸಿದೆ. ಇನ್ನೊಂದೆಡೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲೂ ಆಹೋರಾತ್ರಿ ಧರಣಿ ನಡೆಸುತ್ತಿದೆ. ಜೀವ ಬೇಕಾದರೂ ಕೊಡ್ತೀವಿ, ಆದರೆ ಭೂಮಿ ಕೊಡಲ್ಲ ಎಂಬ ಘೋಷಣೆಯೊಂದಿಗೆ ಪಟ್ಟು ಹಿಡಿದ ರೈತರು ಸರ್ಕಾರದ ನಿದ್ದೆಗೆಡಿಸಿದ್ದಲ್ಲದೆ ರಾಷ್ಟ್ರಮಟ್ಟದಲ್ಲೂ ಸುದ್ದಿಯಲ್ಲಿದ್ದಾರೆ. ಈ ಬಗ್ಗೆ ಇಲ್ಲಿನ ರೈತರ ಅಹವಾಲು ಏನು ಎಂಬುದನ್ನ ಅವರಿಂದಲೇ ಕೇಳೋಣ ಬನ್ನಿ.
ಕೆ ಎಚ್ ಮುನಿಗನು ಅವನು ಓಟ್ ಹಾಕ್ಬಿಡ್ರಿ ಅಮ್ಮ, ಅಮ್ಮ ಅಕ್ಕ ತಂಗಿರ್ರೆ, ಅಣ್ಣ ತಮ್ಮಂದಿರೇ, ನಿಮಗೆ ನಮಸ್ಕಾರ, ನನ್ಗೆ ಓಟ್ ಹಾಕ್ಬಿಡ್ರಿ ಅಮ್ಮ, ನಿಮ್ಮ ಭೂಮಿ ನಿಮ್ಗೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ನ ಕಳ್ಳ ನನ್ನ ಮಗನು. ಎಲ್ಲಿ ಅವ್ನು ಸಿದ್ದರಾಮಯ್ಯನು, ಕೆ ಎಚ್ ಮುನಿಗನು, ಅವನು ಎಮ್ ಟಿ ಪಟೇಲ್ ಅಂತೆ, ಅವನು ಪಟೇಲ್ಗೆ ನಾನು ಕೆರಾಕ ಅಂತ ಹೇಳ್ರಿ.
ನನಗಿರೋದು ಒಂದು ಐದರಿಂದ ಆರು ಎಕರೆ ಇದೆ. ಐದಾರು ಎಕರೆಯಲ್ಲಿ ಒಂದೂವರೆ ಎಕರೆ ದ್ರಾಕ್ಷಿ ಇದೆ, ಕೋಸು ಈಗ ಒಂದು ಎಕರೆ ಇದೆ, ಮತ್ತು ಬೀನ್ಸ್ ಇದೆ. ಈಗ ಮತ್ತೆ ಕೋಸು ಹಾಕಬೇಕು.
ನಾವು ಇಷ್ಟು ಬೆಳೆ ಬೆಳಿತೀವಿ ಸರ್. ಆಲೂಗಡ್ಡೆ, ಟೊಮೊಟೊ, ಬೀನ್ಸ್ ಎಲ್ಲ ಬೆಳಿತೀವಿ. ಇದು ಫಲವತ್ತಾಗಿದೆ ಭೂಮಿ. ನಾವು ಜಮೀನು ಬಿಟ್ಕೊಡೋಕೆ ಆಗ್ತಾಯಿಲ್ಲ. ನಮಗೆ ಜಮೀನು ಬೇಕೇ ಬೇಕು, ದುಡ್ಡು ಬೇಕಾಗಿಲ್ಲ, ನಮಗೆ ಜಮೀನು ಬೇಕಷ್ಟೆ.
ನಮ್ಮದು ಸುಮಾರು ಒಂದು ಐದು ಎಕರೆ ಕೆ ಡಿ ಬಿ ಅಕ್ವೇಷನ್ ಆಯಿತು. ಅದರಲ್ಲಿ ನಾವು ಅಣ್ಣ ತಮ್ಮಂದರು ಇಬ್ಬರು, ನಮ್ಮ ಅಪ್ಪನವರು. ಅದರಲ್ಲಿ ನಮ್ಮ ಅತ್ತೆಗಳವರು ಭಾಗ ತಗೊಂಡೋದ್ರು. ನಮ್ಮ ಅತ್ತೆಗಳವರು ಭಾಗ ತಗೊಂಡೋಗ್ದಿರಲ್ದ ಬೇಡ ಇದ್ದವರೆಲ್ಲ ಕೇಸುಗಳಾಕಿ ಆ ದುಡ್ಡಲ್ಲಿ ನಮಗೇನು ಸಿಕ್ಕಿಲ್ಲ ಆ ಜಮೀನೊಳಗೆ.
ಅಂದ್ರೆ ನೀವು ಜಮೀನು ಕೊಟ್ಟಿದ್ದೀರಾ?
ನಾವು ಜಮೀನು ಕೊಟ್ಟು ಕೆ ಡಿ ಬಿಗೆ ಫಸ್ಟ್ ಟ್ರೈಬ್ ಕೊಟ್ಬಿಟ್ಟು ಮತ್ತೆ ಈಗ ಒಂದು ಒಂದೂವರೆ ಎಕರೆ ಇದೆ, ಅದು ಸೆಕೆಂಡ್ ಲಿಸ್ಟ್ಗೆ ಇದು ಮಾಡಿದ್ದಾರೆ. ಅದನ್ನು ಕೊಟ್ಬಿಟ್ಟು ನಾವು ಎಲ್ಲಿಗೋಗ್ಬೇಕು?
ಸರ್, ನಮ್ಮದು ಫಸ್ಟ್ ಲಿಸ್ಟ್ಗೆ ಒಂದು ಐದು ಎಕರೆ ಹೋಗಿತ್ತು. ಸಂಬಂಧ ಇಲ್ಲದವರೆಲ್ಲ ಕೇಸ್ ಹಾಕಿದ್ರು ಸರ್. ನಮ್ಮದು ನಮ್ಮ ನಮ್ಮ ತಾತ ಅನ್ನೋರೇ ಒಂದು ಐದಾರು ಜನ ಉಟ್ಕೊಂಬಿಟ್ರು, ಅದಕ್ಕೆ ಕೇಸ್ ಹಾಕಿದ್ರು. ಈಗೂ ರಿಲೀಸ್ ಆಗಿಲ್ಲ ನಮ್ಮದು. ಆ ಭೂಮಿ ಏನೋ ಇದ್ದಿದ್ದೆ ದುಡ್ಕೊಂಡು ತಿನ್ಬೋದಾಯಿತು, ಆ ಭೂಮಿನೂ ಇಲ್ಲ. ಈಗ ನೆಕ್ಸ್ಟು ಒಂಬತ್ತು ಎಕರೆಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ಒಂಬತ್ತು ಎಕರೆ ಹೋದ್ರೆ ಇನ್ನು ಉಳಿ ಉಳಿಯೋದೇ ಎರಡು ಎಕರೆ ಸರ್ ನಮಗೆ. ಆ ಎರಡು ಎಕರೆನಲ್ಲಿ ನಾವೇನು ಬೆಳೆ ಬೆಳೆಯೋಣ? ಯಾರು ಒಂದು ಹತ್ತು ಜನ ಕೆಲಸ ಮಾಡ್ತಾವ್ರೆ ಪಾಪ ತೋಟದಲ್ಲಿ.
ಇಲ್ಲ, ನಾವು ಮಾರಲ್ಲ. ನಾವು ಜಮೀನು ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಭೂಮಿನ ಮಾತ್ರ ಮಾರ್ಕೊಳಲ್ಲ ನಾವು. ಕೆ ಡಿ ಬಿಗಂತೂ ಮಾರೋದೇ ಇಲ್ಲ. ಅವರೇ ಅವ್ರನ್ನೇ ಕರೆಸ್ರಿ ಕೆ ಡಿ ಬಿ ಅವ್ರನ್ನ, ಅವ್ರಿಗೆ ನಾವು ಕೆಲಸ ಕೊಡ್ತೀರಿ, ಮಾಡಲಿ ಅವರೇ. ನಾವು ಮಾಡೋ ಕೆಲಸ ಅವ್ರು ಮಾಡಲಿ. ನಾವು ಎಷ್ಟು ಜನಕ್ಕೆ ಅನ್ನ ಹಾಕ್ತೀರಿ, ನೀವು ಎಷ್ಟು ಜನಕ್ಕೆ ಅನ್ನ ಕೊಡ್ತೀರಿ ಅಂತ. ನೀವು ಮನೆಗೆ ಒಬ್ರಿಗೆ ಕೊಡ್ತೀರಿ, ನಾವು ಇಡೀ ಮನೆಯೇ ಕರ್ಕೊಂಬರ್ಲಿ ಸರ್, ನಾವು ಕೊಡ್ತೀರಿ ವ್ಯವಸಾಯ ಮಾಡೋಕೆ ಅಷ್ಟು. ಹ್ಞೂ,
ನೀವು ಹೇಳ್ತಾ ಇದ್ದೀರಾ ಸರ್, ಕೈಗಾರಿಕೆ ಮಾಡ್ತೀವಿ ನಾವು, ಅಭಿವೃದ್ಧಿ ಮಾಡ್ತೀರಿ ಅಂತ. ಆ ಅಭಿವೃದ್ಧಿ, ಆ ಕೈಗಾರಿಕೆಯಿಂದ ಬರೋ ಹೊಗೆಯಿಂದ ಎಷ್ಟು ಪ್ರಾಣಿ ಪಕ್ಷಿ, ನಾವೇ ಮನುಷ್ಯರೇ ಇರೋಕ್ಕಾಗ್ತಾ ಇಲ್ಲ ಇಲ್ಲಿ, ಇವಾಗಲೇ ಇರೋಕ್ಕಾಗ್ತಾ ಇಲ್ಲ.
ಈಗ ಫ್ಯಾಕ್ಟ್ರಿಗಳು ಓಪನ್ ಆಗ್ತಿದೆಯಲ್ಲ, ಈಗ ವಾಯು ಮಾಲಿನ್ಯ ಎಲ್ಲ ಕೆಡ್ತಾ ಇದೆ ಇವಾಗ. ಅದಕ್ಕೆ ಯಾರು ಕಾರಣ? ಕ್ಯಾ ಆ ನೀರೆಲ್ಲ ಕೆರೆಗೆ ಬಂದು ನಮ್ಗೆ ನೀರೆಲ್ಲ ಕಲುಷಿತ ಆಗುತ್ತೆ, ಆ ಕಾಯಿಲೆಗಳು ಬರುತ್ತೆ. ಅವೆಲ್ಲ ಯಾರು ಜವಾಬ್ದಾರಿ? ಅದಕ್ಕೆ ನಮಗೆ ನೀ ಬೇಡೇ ಬೇಡ, ಫ್ಯಾಕ್ಟ್ರಿಗಳು ಬೇಡ, ಅವ್ರು ಕೆ ಡಿ ಬೇರೆ ಬೇಡ ನಮ್ಮ ಕಡೆ.
ಇವಾಗ ಇಂಜಿನಿಯರಿಂಗ್ ಅವ್ರ ಸಾಫ್ಟ್ವೇರ್ ಕಂಪ್ನಿ ಏನೇ ಹೋಗ್ಬೋದು, ಮ್ಯಾಕ್ಸಿಮಮ್ ಫಸ್ಟ್ ಫಿಫ್ಟಿ ಕೆ ಬರುತ್ತೆ, ಆಮೇಲೆ ಒನ್ ಲ್ಯಾಕ್ ಬರುತ್ತೆ, ಟೂ ಲ್ಯಾಕ್ ಬರುತ್ತೆ, ಫೈನ್. ನಾವು ಇವಾಗ ಒಂದು ಹಸು ಶೆಡ್ ಅಂತ ಹಾಕಿದ್ರೇ ಅದರಲ್ಲೇ ನಾವು ಲಕ್ಷ ಲಕ್ಷ ದುಡಿತೀವಿ ವರ್ಷಕ್ಕೆ, I mean ತಿಂಗಳಿಗೆ. ಅದರಲ್ಲಿ ಬರೀ ಹಸು ಶೆಡ್ಡಿಂದ ಬರೀ ನಾವು ಹಾಲು ಮಾರಾಟ ಮಾಡಲ್ಲ, ಅದರಿಂದ ಪ್ರಾಡಕ್ಟ್ಸ್ ಏನಂತ ಇರುತ್ತೆ ನಮಗೆ. So example paneer, milk made, curd, ಹಾಲು, ಇಟ್ಸ್ ಎಲ್ಲನೂ ಹಾಕಿದ್ರೆ ನಮ್ಗೆ ಅದರಿಂದ ಇನ್ಕಮ್ ಜಾಸ್ತಿನೇ ಬರುತ್ತೆ. ಸೊ ಯಾರೋ ಕೆಳಗಡೆ ಕೆಲಸ ಮಾಡೋದ್ಕಿಂತ ನಾವೇ ದುಡ್ಡು ಕೆಲಸ ಮಾಡೋದು ಬೆಸ್ಟ್ ಅಲ್ವಾ ಸರ್? ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೋದು. ರಾತ್ರಿ ಎಲ್ಲ ಹೋಗಿ ಬರೋದ್ಕಿಂತ ಇಲ್ಲೇ ಸಂಜೆ ಆದ್ರೆ ಮನೆಗೆ ಬರ್ತೀವಿ ಮತ್ತು ಬೆಳಗ್ಗೆ ಎದ್ದು ಮನೆಗೆ ಹೋಗ್ತೀವಿ, ಅದೇ ಬೆಸ್ಟ್ ಅಲ್ವಾ ನಮಗೆ. ಸರ್ಕಾರಕ್ಕೆ ಯಾರಿಗೆ ಯಾರಿಗೆ ಮೂರು ಜನ ಇದ್ದಾರೆ, ಸೊ ಎಲ್ಲರಿಗೂ ಸೇರಿ ಒಂದೇ ಸರಿ ಹೇಳ್ತೀನಿ, ನಾವು ಭೂಮಿ ಕೊಡಲ್ಲ. ಅದು ಅವ್ರ ಅಪ್ಪಂದಲ್ಲ, ಅವ್ರ ಪಿತ್ರಾರ್ಜಿತ ಕೊಟ್ಟಿಲ್ಲ ನಮಗೆ. ನಮ್ಮ ತಾತಂದು ನಮ್ಮ ಅಪ್ಪಂದಾಗಿರೋ ಅವ್ರ ಮುತ್ತಾತರ ಆಗಿರೋದ್ರಿಂದ ಪಿತ್ರಾರ್ಜಿತ ನಮಗೆ ಬರುತ್ತೆ, ಅವ್ರದ್ದಲ್ಲ. ಅವ್ರು ಕೇಳೋಕೆ ಅಧಿಕಾರ ಇಲ್ಲ. ಫಸ್ಟ್ ಕೇಳ್ತಿದ್ದಾರೆ, ಅವ್ರಿಗೆ ಮಾನ ಮರ್ಯಾದೆ ಇಲ್ಲ.
ಹಾಂ, ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಅಂದರೆ, ನಮಗೆ ನಾಲ್ಕನೇ ತಾರೀಕು ಒಂದು ಸಭೆ ಕರೆದಿದ್ದಾರೆ ಮುಖ್ಯಮಂತ್ರಿಗಳು, ನಮ್ಮ ಹೋರಾಟ ಮುಖಂಡರನ್ನ ಕರೆದಿದ್ದಾರೆ. ಆ ಸಭೆಯಲ್ಲಿ ಇವರೇನಾದರೂ ತೀರ್ಮಾನ ಕೊಟ್ಟು ರೈತರ ಪರವಾಗಿ ಕೊಟ್ಟರೆ ಇವ್ರಿಗೊಂದು ಮರ್ಯಾದೆ ಉಳೀತದೆ. ಸಿದ್ದರಾಮಣ್ಣ ಗೌರವಸ್ಥರು, ಈ ಗೌರವನ ಉಳಿಸ್ಕೊಬೇಕಾದ್ರೆ ರೈತರ ಪರವಾಗಿ ತೀರ್ಪು ಕೊಡಬೇಕು. ಇಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿ ಇವರು ಸರಿಯಾದ ಬುದ್ಧಿ ಕಲಿಸಿ ಆ ಕುರ್ಚಿಯಿಂದ ಕಿತ್ತಕ್ಕ ತನಕ ನಾವು ಬಿಡಲ್ಲ. ನಮ್ಮ ಹೋರಾಟ ಬಲಗೊಳಿಸ್ತೀರಿ, ತೀವ್ರತರವಾಗಿ ಬಲಗೊಳಿಸ್ತೀರಿ. ಇದನ್ನು ಅರ್ಥಕೊಬೇಕು ನಮ್ಮ ಮುಖ್ಯಮಂತ್ರಿಗಳು.
ಸರಿ, ನಮಗೆ ಉದ್ಯೋಗನೂ ಇಲ್ಲ, ದುಡ್ಡಿಗೆ ದುಡ್ಡು ಇಲ್ಲ. ಯಾಕೆ ಅಂತಂದರೆ ಓ ಎಸ್ಗಳು ಈಗ ಕೆ ಡಿ ಬಿ ಅಧಿಕಾರಿಗಳು, ಡೀಲರ್ಗಳು ಎಲ್ಲ ಸೇರಿ ಯಾರನ್ನೋ ಒಬ್ಬರನ್ನ ಎತ್ಕಟ್ಟಿ ಕೇಸ್ ಹಾಕಿಸ್ತಾರೆ. ಈ ಕೇಸ್ ಹಾಕ್ಸ್ಬಿಟ್ಟು ಅವರು ಕಮಿಷನ್ ಕೇಳ್ತಾರೆ. ಎಷ್ಟು ಅಂತಂದರೆ ಅಣ್ತಮ್ಮಂದ್ರ ಭಾಗ ಅಂದರೆ ಫಿಫ್ಟಿ ಫಿಫ್ಟಿ ಆ ಥರ ಕಮಿಷನ್ ಕೇಳ್ತಾರೆ. ನಾವು ಅದಕ್ಕೆ ಒಪ್ಪದೇ ಇದ್ದಾಗ ನೋಡಿ, ನಮ್ಮ ಅದನ್ನ ಡಿಪಾಸಿಟ್ ಮಾಡಿದ್ದಾರೆ. ಡಿಪಾಸಿಟ್ ಮಾಡಿ ನಮ್ಗೆ ಜಮೀನಿಗೆ ಜಮೀನು ಇಲ್ಲ, ದುಡ್ಡಿಗೆ ದುಡ್ಡು ಇಲ್ಲ. ನಮಗೆ ನಲವತ್ತೈದು ವರ್ಷ ಆಗಿದೆ. ನನಗೆ ಯಾವ ಉದ್ಯೋಗ ಕೊಡ್ತಾರೆ ಕೇಳೋಕೆ ಹೋಗಿದ್ವಿ ನಾವು ಒಂದ್ಸತಿ ಎಕ್ಸೈಡ್ ಕಂಪ್ನಿಯಲ್ಲೇ ನಮ್ಮ ಜಮೀನು ಹೋಗಿದೆ, ನಮಗೆ ಉದ್ಯೋಗ ಕೊಡಿ ಅಂತಂದರೆ ಅವರಿಲ್ಲ, ನಮಗೆ ಫ್ರೆಷರ್ಸ್ ಬೇಕು, ನಿಮ್ಮನ್ನು ಯಾವುದೇ ಕ ಕೆಲಸಕ್ಕೆ ಆಗೋದು ಆಗೋದೇ ಇಲ್ಲ ಅಂತ ನೇರವಾಗಿ ಹೇಳಿದೆ. ಸರ್, ನಿಮ್ಮ ಸರ್ಕಾರದಿಂದ ಹೇಳ್ತಾವ್ರೆ ಅಂತಂದರೆ ಉದ್ಯೋಗ ಕೊಡ್ತೀವಿ ಅಂತ ಕೇಳಿದ್ರೆ ಅವ್ರನ್ನೇ ಕೇಳುವಾಗಿ, ನಮಗೆ ಯಾವ ಸರ್ಕಾರದಿಂದ ಆದೇಶ ಬಂದಿಲ್ಲ ಈ ಥರ ಹೇಳ್ತಾ ಇದ್ದಾರೆ. ನಾವೇನು ಮಾಡಬೇಕು? ಕೈಗಾರಿಕೆ ನಗರೀಕರಣ ಅನ್ನೋ ಹೆಸರಿನಲ್ಲಿ ಇಲ್ಲಿನ ರೈತರ ಬಾಳಲ್ಲಿ ವಿಷ ಬೀಜ ಬಿತ್ತಾ ಇದ್ದಾರೆ. ಮತ್ತು ಸ ರೈತರನ್ನ ಮತ್ತು ಇಲ್ಲಿನ ಜನನ್ನ ಸರ್ವನಾಶ ಮಾಡೋಕ್ಕೆ ಇವ್ರು ಬಂದಿದ್ದಾರೆ.
ನಮ್ಗೆ ದುಡ್ಡು ಬೇಡ, ನಮಗೆ ಎರಡರಷ್ಟು ದುಡ್ಡು ಕೊಟ್ಟರು ನಮ್ಗೆ ಬೇಡ, ಒಂದು ರೂಪಾಯಿ ನಾವು ಮುಟ್ಟಲ್ಲ, ನಮ್ಗೆ ದುಡ್ಡು ಬೇಡವೇ ಬೇಡ. ಅವರೆಷ್ಟು ಕೋಟಿಗಳು ಕೊಟ್ಟರು ನಮ್ಗೆ ಬೇಡ. ನಾವು ಅವ್ರು ಕೊಡೋ ದುಡ್ಡನ್ನು ಎರಡು ತಿಂಗಳು ಮೂರು ತಿಂಗಳಲ್ಲೇ ಅವ್ರು ಸಂಪಾದನೆ ಮಾಡಿ ನಾವು ಕೊಟ್ಬಿಡ್ತೀವಿ. ಅಂಥ ಬೆಳೆ ಬೆಳೀತಾ ಇದ್ದೀವಿ ನಮ್ಮ ತೋ ಜಮೀನಲ್ಲಿ.
ಸಿದ್ದರಾಮಯ್ಯನ್ಗೂ ಹೆಣ್ಣು ಮಕ್ಕಳಿಲ್ಲ ನಮ್ಮಂಗೆ, ಕೆ ಎಚ್ ಮುನಿಗನಿಗೂ ಹೆಣ್ಣು ಮಕ್ಕಳಿಲ್ಲ ನಮ್ಮಂಗೆ. ಇದ್ದಿದ್ರೆ ಹೆಣ್ಣು ಒಂದೇ ಮಣ್ಣು ಒಂದೇ, ಇದ್ದಿದ್ರೆ ಕಷ್ಟ ಸುಖ ಹರ್ಕೊಳೋ ಹತ್ಕೊಳೋರು. ಅವರು ಅರ್ಥ ಮಾಡ್ಕೊಳ್ಳಲ್ಲ. ಭೂಮಿ ನಾವು ಸತ್ರೂ ಅಷ್ಟೇ, ಭೂಮಿ ಬಿಡಲ್ಲ ಬಿಡಲ್ಲ. ಮಾರಿಗಳು ನಾರಿಗಳಾಗಿ ಒನಕೆ ಓಬಮ್ಮನ ಎತ್ಕೊಂಡಂಗೆ ಪರಕಿಗಳು ಎತ್ಕೊಂಡು ಹೆಸರಿದ್ದೋಗ್ಬಿಡ್ಬೇಕು. ನಾವು ಇಷ್ಟು ಬೆಳೆ ಬೆಳೆದು ನಾವು ಜಮೀನು ಕಿತ್ಕೊಂಡು ನಾವು ಯಾಡ್ಕ್ ಹೋಗ್ಬೇಕು? ಹೆಣ್ಣು ಒಂದೇ ಮಣ್ಣು ಒಂದೇ. ಅರ್ಥ ಮಾಡ್ಕೇಳ್ರೆ ನೀವೇ. ಅವ್ರಿಗೇನೋ ಇನಾಸಿ ಕಾಲಕ್ಕೆ ವಿಪರೀತ ಬುದ್ಧಿ ಅಂತ ಬಂದದೆ, ತಿಳದ? ವಿಪರೀತ ಬುದ್ಧಿ ಬಂದದ ಇನಾಸಿ ಕಾಲಕ್ಕೆ ವಿಪರೀತ ಬುದ್ಧಿ. ಅವ್ರು ಹೊಟ್ಟೆಗೆ ಏನು ತಿಂತಾರೋ ಗೊತ್ತಿಲ್ಲ ನಮ್ಕ. ನಾವು ಬೆಳ್ದಿದ್ದು ತಗೊಂಡೋಗಿ ಅಲ್ಲಿ ಹಾಕೋದು, ಅವ್ರು ತಿನ್ನೋದು. ಆಳಕ್ಕೆ ಮನೆಕೊಂದು ಆಳಕ್ಕೆ ಕೆಲಸ ಕೊಡ್ತೀರಿ ಅಂತ ಹೇಳ್ತಾವ್ರೆ. ಆಳ್ ಕೆಲ್ಸಕ್ಕೆ ಹೋದ್ರೆ ಜಾಸ್ತಿ ಕೇಳ್ತಾರಲ್ಲ ದುಡ್ಡು, ಬೇಡ ಅಂತೇಳ್ಬಿಟ್ಟು ಎಲ್ಲ ಹಿಂದಿಯವ್ರನ್ನ ತಂದಾಕ್ಯಂಡವ್ರೆ. ಅವ್ರ ಐದು ಸಾವಿರ ಕೊಟ್ಟರೆ ಸಾಕು, ಮೂರು ಸಾವಿರ ಕೊಟ್ಟರೆ ಸಾಕು ಅವ್ರಕ ಜೀವನ ಹರ್ಕಂತಾರ. ನಮ್ಮ ರೈತರನ್ನ ಜಾಸ್ತಿ ಕೇಳ್ತಾರೆ ನೋಡು, ಅದಕ್ಕೆ ಅವನು ಸೇರಿಸ್ಕೊಳಲ್ಲ. ಅವನೆಷ್ಟೇ ಇದು ಮಾಡಲಿ, ಇದು ಬರ್ಕೊಟ್ರೇನೆ ನಾವು ಸುಮ್ಮನೆ ಆಗೋದು. ಬರ್ದಿದ್ದೀರಂತೇಳಿ ಶಾಪ ಕಾಗದ ತಕೊಂಡು ಬರೆದು ಕೊಟ್ರೇನೆ ನಾವು ಸುಮ್ಮನೆ ಆಗೋದು. ಅಂತ ತನಕ ಡಿಲ್ಲಿ ತನಕ ಹೋಗೋದೆ.
ಸ್ವಾಮಿ, ನಮ್ಮ ತಾಯಿನೂ ಒಂದೇ, ಭೂಮಿನೂ ಒಂದೇ. ಭೂಮಿನ ಮಾರ್ಕೊಂಡ್ರೆ ನಮ್ಮ ತಾಯಿನ ಮಾರ್ಕೊಂಡಂಗೆ. ಯಾವುದೇ ಕಾರಣಕ್ಕೂ ನಾವು ಈ ಭೂಮಿನ ಮಾರಕ್ಕೆ ತಯಾರಿಲ್ಲ. ಈ ಹಿಂದೆ ಸಿದ್ದರಾಮಯ್ಯನವರು ತಾವು ವಿರೋಧ ಪಕ್ಷದಾಗಿದ್ದಾಗ ಬಂದು ರೈತರಿಗೆ ಭರವಸೆ ಕೊಟ್ಟಿದ್ರಿ, ಈ ಭೂ ಸ್ವಾಧೀನ ಮಾಡೋದು ತಪ್ಪು, ಇದು ಅವೈಜ್ಞಾನಿಕವಾಗಿದೆ ಅಂತ. ಸ್ವಾಮಿ, ಬಿ ಜೆ ಪಿ ಸರ್ಕಾರಕ್ಕೂ ನಿಮಗೂ ವ್ಯತ್ಯಾಸ ಏನು ಸ್ವಾಮಿ? ಅವತ್ತು ನೀವು ಮಾಡಿದ್ದು, ಬಿ ಜೆ ಪಿ ಸರ್ಕಾರ ಮಾಡಿದ್ದು ಇದೇ ಭೂ ಸ್ವಾಧೀನನ. ಬಟ್ ಅವರು ಭೂ ಸ್ವಾಧೀನಕ್ಕೆ ಪ್ರಾಥಮಿಕ ಸೂಚನೆ ಹೊರಡಿಸಿದ್ರು. ನೀವು ನಿಮ್ಮ ಸರ್ಕಾರ ಬಂದಮೇಲೆ ಅಂತಿಮ ಸೂಚನೆ ಹೊರಡಿಸಿದ್ದೀರಿ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಹೋದ್ರೂ ನಮ್ಮ ಭೂಮಿ ನಾವು ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ನಾವು ತಯಾರಿಲ್ಲ. ಇವತ್ತು ನಮ್ಮ ತಂದೆ ತಾಯಂದರು ನಮ್ಗೆ ಹೆಂಗೆ ಈ ಭೂಮಿನ ಕೊಟ್ಟಿದ್ದಾರೋ ವಂಶ ಪಾರಂಪರವಾಗಿ, ನಾವು ನಾಳೆ ಬೆಳಗ್ಗೆ ನಮ್ಮ ಮಕ್ಕಳಿಗೋಸ್ಕರ ಈ ಭೂಮಿಗೋಸ್ಕರ ಇಷ್ಟು ಹೋರಾಟ ಮಾಡ್ತಿದ್ದೀವಿ. ನೀವು ಒಂದು ಕೋಟಿ ಅಲ್ಲ ಸ್ವಾಮಿ, ಹತ್ತು ಕೋಟಿ ಕೊಟ್ಟರು ನಾವು ಒಂದು ಇಂಚು ಭೂಮಿನ ಬಿಡೋಕ್ಕಿಲ್ಲ. ಯಾವುದೇ ಹದಿಮೂರಲ್ಲಿ ಯಾವುದೇ ರೈತರು ತಯಾರಿಲ್ಲ. ತಮ್ಮ ಸರ್ಕಾರ ತುಂಬ ಬುದ್ಧಿವಂತಿಕೆಯಿಂದ, ಚಾಣಾಕ್ಷತನದಿಂದ ನಿಮ್ಮ ಸಚಿವರುಗಳು ನಮ್ಮಲ್ಲೇ ನಮ್ಮನ್ನು ಒಡೆದಾಳೋ ನೀತಿ ಮಾಡ್ತಿದ್ದಾರೆ. ಮೂರಳ್ಳಿ ಬಿಡ್ತೀವಿ, ಮೂರಳ್ಳಿ ಅಲ್ಲಿ ಮಾತ್ರ ಫಲವತ್ತದ ಫಲವತ್ತಾಗಿರೋ ಭೂಮಿ ಇದೆ, ಆಮೇಲೆ ಜನಸಂದಣಿ ಇದೆ ಅಂತ ಮೊನ್ನೆ ಮಾಧ್ಯಮ ಹೇಳಿಕೆ ಕೊಟ್ಟಿದ್ದರು ನಮ್ಮ ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು ಮತ್ತು ಎಂ ಬಿ ಪಾಟೀಲರು. ಸ್ವಾಮಿ, ತಾವು ನೋಡ್ತಿರ್ಬೋದು, ನನ್ನ ನಾನೀಗ ನಿಂತಿರೋದು ನನ್ನದೇ ಹೊಲದಲ್ಲಿ, ನನ್ನದೇ ತೋಟದಲ್ಲಿ ತುಂಬ ಕ್ವಾಲಿಟಿ ಇರೋಂಥ ನಾವು ಹಣ್ಣು, ತರಕಾರಿ ಮತ್ತು ಹೂಗಳನ್ನು ನಿಮ್ಮ ಈ ಪಕ್ಕದಲ್ಲಿರೋ ನಮ್ಮ ಬೆಂಗಳೂರಿಗೆ ಕಳಿಸ್ತಾ ಇದ್ದೀವಿ. ಇಂಥ ಭೂಮಿ ನೀವು ಕಿತ್ಕೊಂಡು ಎಲ್ಲಿಂದಲೋ ಹೊರ ರಾಜ್ಯಗಳಿಂದ ತರಿಸ್ಕೊಳ್ಳೋದ್ರ ಬದಲು ರೈತರನ್ನ ನಮ್ಮ ರಾಜ್ಯದಲ್ಲೇ ಉದ್ಧಾರ ಮಾಡಿ.
ಫಸ್ಟ್ ಪ್ಲೇಸ್ ಇಲ್ಲಿ ಎಳ್ಳೂರು ಕೈಗಾರಿಕಾ ಪ್ರದೇಶ ಅಂತೇಳಿ ಈ ಪೋಲ್ನಹಳ್ಳಿ ಸರ್ ಐದು ಎಕರೆ ಜಮೀನು ಹೋಯ್ತು ನಮ್ಮದು. ಆ ಜಮೀನು ಕಳ್ಕೊಂಡಾಗ ಅದ್ರ ಪರಿಸ್ಥಿತಿ ಏನೋ ಅಂತ ನನಗೂ ಅರ್ಥ ಆಯಿತು. ಜಮೀನು ಕಳ್ಕೊಂಡ್ಮೇಲೆ ಏನಾಗ್ತದೆ ಅಂತೇಳಿ ಆ ಜಮೀನು ಕಳ್ಕೊಂಡಾಗ ನೋಡ್ರಿ, ಅದ್ರ ಮೇಲೆ ಕೇಸುಗಳು ಬಿದ್ದವು. ಐದು ಕೇಸ್ ಹಾಕ್ಸಿದ್ರು. ಎಲ್ಲ ಈ ಯಾರು ಮಾಡ್ತಾರೆ ಅಂದರೆ ಕೆ ಇ ಡಿ ಬಿ ಅಧಿಕಾರಿಗಳು ಮಾಡಿಸೋ ಕೆಲಸ ಅದು. ಪಿತೂರಿ ರೈತನ ಕೈಯಿಂದ ದುಡ್ಡು ಹೊಡಿಬೇಕು ಅವರು. ಬ್ರೋಕರ್ಗಳನ್ನ ಸೃಷ್ಟಿ ಮಾಡ್ತಾರೆ, ಕೇಸುಗಳು ಹಾಕ್ಸ್ತಾರೆ, ಬೇನಾಮಿ ಕೇಸುಗಳು. ಅವ್ರು ಯಾರು ಎಲ್ಲವರೇ ಯಾರಿಗೂ ಗೊತ್ತಿಲ್ಲ, ಯಾರಿಗೋ ಒಂದು ತರಲೆ ಕೇಸ್ ಹಾಕ್ಸ್ತಾರೆ. ಏ ಕೇಸ್ ಅದೇ ರೀ, ವಯಸ್ಸದೆ, ನಿಮ್ಗೆ ಅಮೌಂಟ್ ಬರಲ್ಲ ಅಂತ ನಮಗೆ ಬೆದರಿಕೆ ಹಾಕ್ತಾರೆ. ನಮಗೇನು ರೈತರಿಗೆ ಏನು ಗೊತ್ತಿರಲ್ಲ. ನಾವು ಆ ಭಯ ಪಟ್ಬಿಟ್ಟು ಅವ್ರಿಗೇನು ಕೇಳಿದಷ್ಟು ಕಾಸು ಕೊಟ್ಟು ನಾವು ಉಳ್ಕೆ ದುಡ್ಡು ಮನೆಗೆ ತರಬೇಕಾಗ್ತದೆ. ಬಂದ ದುಡ್ಡು ಹೆಣ್ಮಕ್ಳು ಕೊಡು, ಅದು ಕೊಡು, ಇದು ಕೊಡು, ಖಾಲಿ ಆಗ್ತದೆ. ಏನೂ ಅಭಿವೃದ್ಧಿ ಆಗೋಕ್ಕಾಗಲ್ಲ. ಇವ್ರು ಹೇಳ್ತಾರೆ ನಾವು ಹಣ ಕೊಡ್ತೀರಿ, ರೈತರು ಅಭಿವೃದ್ಧಿ ಆಗ್ತಾರೆ ಅಂತ. ಎಲ್ಲಿ ಅಭಿವೃದ್ಧಿ ಆಗ್ಯಾರೆ? ಯಾರು ಅಭಿವೃದ್ಧಿ ಆಗ್ಯಾರೆ? ಏನೂ ಇಲ್ಲ, ಯಾವುದೂ ಅಭಿವೃದ್ಧಿ ಆಗ್ತಾ ಇಲ್ಲ. ಇದು ಮೋಸ ಮಾಡ್ತಾವ್ರೆ. ಇದನ್ನು ಧಿಕ್ಕರಿಸಿ ನಾವು ಈ ಹೋರಾಟನ ಮುಂದೆ ಈ ಜಮೀನು ಎರಡನೇ ಪೇಸ್ಗೆ ಭೂಮಿ ಕೊಡಲ್ಲ ಅಂತೇಳಿ ಪ್ರತಿ ಹಳ್ಳಿ ಹಳ್ಳಿ ಓಡಾಡಿ ನಾವು ಒಂದು ಸಂಘ ಕಟ್ಟಿ, ರೈತ ಸಂಘ ಕಟ್ಟಿ ಇದನ್ನ ಭೂಮಿನ ಉಳಿಸ್ಕೊಬೇಕಂತೇಳಿ ಗ್ರಾಮ ಸಭೆಗಳು ಮಾಡಿ ನಾವು ಅದು ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತೇಳಿ ಹೋರಾಟ ಮಾಡಿ ನಿಲ್ಲಿಸ್ಕೊಂಡಿದ್ದೀವಿ. ಸಾವಿರದ ನೂರ ತೊಂಬತ್ತನೇ ದಿನ ಕಾಲಿಡ್ತಾ ಇದ್ದೀರಿ. ಈ ಸರ್ಕಾರ ಗಮನ ಹರಿಸ್ತಾ ಇಲ್ಲ.
ಈ ಭೂಮಿ ಕೊಡಬೇಕಾದ್ರೆ ಗಮನ ಹರಿಸ್ತಾ ಇಲ್ಲ. ಇದರಿಂದ ನಾವು ಯಾವುದೇ ಕಾರಣಕ್ಕೂ ಸೋಲಲ್ಲ ಅಂತೇಳಿ ಬೇಕಾದಷ್ಟು ಥರದ ಹೋರಾಟ ಮಾಡಿದ್ದೀರಿ. ಹಿಂದೆ ಬಿ ಜೆ ಪಿ ಸರ್ಕಾರದಾಗೆ ನಾವು ಧರಣಿಗಳೆಲ್ಲ ನಡೆಸಿದ್ರಿ. ಅವ್ರು ನಮ್ಮ ಮೇಲೆ ಕೇಸ್ ಹಾಕಿದ್ರು, ಮೂರು ಕೇಸ್ ಹಾಕಿದ್ದಾರೆ ನನ್ನ ಮೇಲೆ. ನನ್ನ ಮೇಲೆ ಮೂರು ಕೇಸಿದೆ. ನಾವೇನು ಭಯಪಡಲ್ಲ. ಇವ್ರು ಇವ್ರ ಕೇಸ್ಗೆ, ಇವ್ರ ದಬ್ಬಾಳಿಕೆಗೆ, ಇವ್ರ ಅಧಿಕಾರಕ್ಕೆ ಭಯಪಟ್ಟು ಓಡಾಗುವಂಥ ಜನಗಳಲ್ಲ ನಾವು. ನಾವೆಲ್ಲ ಹದಿಮೂರು ಹಳ್ಳಿ ಒಗ್ಗಟ್ಟಾಗಿದ್ದೀರಿ. ಈ ಭೂಮಿನ ಉಳಿಸ್ಕೊಂಡೇ ಮನೆಗೆ ಹೋಗ್ಬೇಕು. ಯಾಕೆ ಉಳಿಸ್ಬೇಕಂದ್ರೆ ಈ ಭೂಮಿ ನಮಗೇನು ಸರ್ಕಾರ ಮುಪ್ಪತ್ತಾರು ಕೊಟ್ಟಿಲ್ಲ. ನಮ್ಮ ತಾತ ಮುತ್ತಾತ ಅಂದ್ರೆ ಸಂಪಾದಿಸಿ ನಮ್ಗೆ ಉಳಿಸಿರೋ ಭೂಮಿ. ಮುಂದೆ ನಮ್ಮ ಪೀಳಿಗೆಗೆ ಬಿರ್ಬೇಕ್ರಿ ಭೂಮಿ. ಭೂಮಿ ಹೋದ್ಮೇಲೆ ಏನದೆ? ಭೂಮಿಯಿಂದ ಎಲ್ಲ ಬೆಳೆದು ಎಲ್ಲ ಜೀವನ ಮಾಡೋದು ಭೂಮಿಯಿಂದನೇ. ಈ ಜೀವ ನಮ್ಗೆ ಭೂತ ಯಾವತ್ತೂ ರೈತನಿಗೆ ಮೋಸ ಮಾಡಿಲ್ಲ. ಏನು ಬೇಕಾದ್ರೂ ನಾವು ಬೆಳಿತೀವಿ, ಏನು ಬೇಕಾದ್ರೂ ಬೆಳೆದು ಸಮೃದ್ಧಿಯಾಗಿ ಊಟ ಮಾಡಿ ನೆಮ್ಮದಿಯಾಗಿ ನಮ್ಮ ಮನೆಯಾಗಿರ್ತೀರಿ. ಇವ್ರು ಕಿತ್ಕೊಂಡು ನಮ್ಮನ್ನ ಅಲಮಾರಿಗಳು ಮಾಡೋಕೆ ಹೊಟ್ಟೆಯವರಲ್ಲ, ಇವ್ರಿಗೇನು ಮಾನ ಮರ್ಯಾದೆ ಇದೆ? ಇವ್ರೇನು ರೈತರ ಮಕ್ಕಳ? ಇವ್ರು ರೈತರ ಮಕ್ಕಳು ಅಂತೇಳಿ ಶಾಲು ಹಾಕ್ಕೊಂಡು ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅಧಿಕಾರಕ್ಕೆ ಬಂದಾಗ ವಿಧಾನಸೌಧದಲ್ಲಿ. ನಾನು ರೈತನ ಮಗ ಅಂತ ಹೇಳ್ತಾರೆ. ಯಾವನ್ರಿ ಇವ್ನು ರೈತನ ಮಗ? ಇವ್ನು ಯಾವ್ಯಾವ ರೈತನ ಮಗ ಆದರೆ ಯಾಕೆ ರೈತರ ಕಡೆ ಗಮನ ಹರಿಸಿಲ್ಲ? ಎಲ್ಲ ಸುಳ್ಳು ಮಾತುಗಳು ಹೇಳ್ಕೊಂಡು ನಾನು ಒಬ್ಬ ದೊಡ್ಡ ರೈತನ ಮಗ, ನಾನು ಒಬ್ಬ ವ್ಯವಸಾಯಗಾರನು. ಎಲ್ಲಿ ಇವರು ರೈತರ ಬಗ್ಗೆ ಏನಾದ್ರು ಕಿಂಚತ್ ಇವ್ರಿಗೆ ಕಾಳಜಿ ಆಯ್ತಾ? ಇವ್ರ ಭೂಮಿ ಯಾಕೆ ಈ ಥರ ನಮ್ಗೆ ಅನ್ಯಾಯ ಮಾಡಿ ಮೋಸ ಮಾಡಿ ಭೂಮಿ ಕಿತ್ಕೊಳಕ್ಕೆ ಬರ್ತಾವ್ರೆ? ನಾವು ಪ್ರತಿನಿತ್ಯ ವ್ಯವಸಾಯ ಮಾಡಿ ನಮ್ಮ ಕುಟುಂಬ ಸಾಕ್ಕೊಂಡು ಇವರಿಗೆಲ್ಲ ನಾವು ಬೆಳೆದು ಕಳಿಸ್ತಾ ಇದ್ದೀರಲ್ಲ, ಹಣ್ಣು, ತರಕಾರಿ, ಹೂವು, ಮಾವು ಪ್ರತಿಯೊಂದು ಬೆಳೀತಿರಲ್ಲ, ಯಾಕೆ ಇವ್ರು ಮೋಸ ಮಾಡೋಕ್ಕೆ ಬಂದಿದ್ದಾರೆ? ನಾನು ಈಗ ಒಬ್ಬ ರೈತ, ಪ್ರತಿನಿತ್ಯ ನಮ್ಮ ಹತ್ರ ಸರಾಸರಿ ಹತ್ತರಿಂದ ಹದಿನೈದು ಜನಕ್ಕೆ ಕೆಲಸ ಕೊಡ್ತಾಯಿದ್ದೀನಿ. ನಮ್ಮ ಮಕ್ಕಳು ಇವರು ಬೇರೆಯವ್ರ ಹತ್ರ ನಾವು ಕೈ ಇಡ್ಬೇಕಾ? ಕೆಲ್ಸಕ್ಕೆ ಹೋಗಿ ನಿಂತ್ಕೊಬೇಕಾ? ಅವ್ರ ಗೇಟಲ್ಲಿ ನಿಂತ್ಕೊಬೇಕಾ? ಯಾವ ಕಾರಣ ರೀ ಇದು? ಯಾರು ಹೇಳವ್ರಿ ಇವ್ರಕ? ಇವ್ರೇನು ಅಧಿಕಾರ ಸಿಗ್ತೀವಿ ಏನು ಬೇಕಾದ್ರೂ ಮಾತಾಡ್ಬೋದಾ? ಅದೇ ಕಾರಣಕ್ಕೆ ನಾವು ಭೂಮಿ ಕೊಡೋಲ್ಲ ಅಂತೇಳಿ ಒಗ್ಗಟ್ಟಾಗಿ ನಿಂತಿದ್ದೀರಿ.